ಒಂದು ಮನೆ, ಒಂದು ಓಣಿ, ಒಂದೂರು, ಒಂದು ಜಿಲ್ಲೆ, ನಂತರ ರಾಜ್ಯ, ಆಮೇಲೆ ದೇಶ. ಹೀಗೆ ತನ್ನನ್ನು ಸಾಕಿದ ಮನೆಯಿಂದ ಹಿಡಿದು ತನ್ನೂರಿಗೆ, ರಾಜ್ಯಕ್ಕೆ, ದೇಶಕ್ಕೆ ಕೀರ್ತಿ ತಂದ ಶ್ವಾನದ ತಳಿ mudholhound. ಬೇಟೆ ನಾಯಿಗಳಲ್ಲಿಯೇ ಅತ್ಯುತ್ತಮ ತಳಿ ಎಂಬ ಹಿರಿಮೆಗೆ ಪಾತ್ರವಾಗಿರುವ ಮುಧೋಳ ಶ್ವಾನಗಳು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬಾಗಲಕೋಟೆ ಜಿಲ್ಲೆಯ ಚಿತ್ರಣವನ್ನೇ ಬದಲಿಸಿವೆ. ಇವರ ಹೆಸರು ಯಂಕಪ್ಪ ದುಂಡಪ್ಪ ನವಲ್ಗಿ. ಲೋಕಾಪುರದವರಾದ ಯಂಕಪ್ಪ ಮತ್ತು ಅವರ ಕುಟುಂಬದವರು 4 ದಶಕಗಳಿಂದ ಮುಧೋಳ್ ನಾಯಿಗಳನ್ನ ಸಾಕ್ತಿದ್ದಾರೆ. ಈ ಕುಟುಂಬದ ಪಾಲಿಗೆ ಈ ಶ್ವಾನಗಳೇ ಲಕ್ಷ್ಮಿಯ ರೂಪ.
ಈಗ ನಮ್ಮ ಮುಧೋಳ್ ನಾಯಿದಿಂದ ಸರ್ಪ ನಮ್ಮ ಕುಟುಂಬನ ಅದ್ರ ಮೇಲೆ ನಡೀತೆ ಸರ್. ಈಗ ಒಂದು ಮಗ ಅದ ಕೆಲ್ಸಕ್ಕೆ ಹೋಗಿ ಬಂದರೂ ಎಷ್ಟು ಅಮೌಂಟ್ ತರ್ತಾನೆ ಅನ್ನೋದು ನಂಬಿಕೆ ಇರಂಗಿಲ್ಲ. ಈ ಮುಧೋಳ್ ನಾಯಿ ಅಂದ್ರೆ ನಮ್ಮ 4, 5, 6 ಮಕ್ಳು ಅದಾವೆ ರೀ. ನಾವು ಗಂಡು ಮಕ್ಕಳು ಹೆಣ್ಮಕ್ಳು ಅದೀವಿ ರೀ. ಮುಂದೆ ನಮ್ಮ ಮನೇಲಿ ಒಂದು 18 ನಾಯಿಗಳು ಮುಧೋಳ್ ಅದಾವೆ ರೀ. ಈ 18 ನಾಯಿಗಳಿಗೆ ಊಟ ಹಾಕಿ ನಾವೆಲ್ಲ ಸಾಲಿ ಕಲಿಸು ಮಕ್ಕಳೆಲ್ಲ ಸಾಲಿ ಅದ್ರ ಮೇಲೆ ಕಲಿಸ್ತೀವಿ ಸರ್. ಈ ಮುಧೋಳ ನಾಯಿಯಿಂದ ನಮಗೆ ಕುಟುಂಬದಾಗ ಭಾಳ ಹೆಲ್ಪ್ ಇದೆ ಸರ್. ನಮ್ಮ ಮಕ್ಕಳು ಮರಿ ಎಲ್ಲ ಇದ್ರ ಮೇಲೆ ಉಪಜೀವನ ಮಾಡ್ತೀವಿ ಸರ್. ತಿಂಗಳ ಒಂದು ಇಲ್ಲಾಂದ್ರೆ ಒಂದು 60-70 ಸಾವಿರ ರೂಪಾಯಿ ಬರುತ್ತೆ ಸರ್. ಹ್ಞೂ ಸರ್. ಅದ್ರಾಗ ಒಂದು 20,000 ರೂಪಾಯಿ ಖರ್ಚಾದ್ರೂ ಒಂದು 50,000 ರೂಪಾಯಿ ನಮ್ಗೆ ಇನ್ಕಮ್ ಉಳಿತೈತೆ ಸರ್.
ದೇಶದ ಯಾವುದೇ ಭಾಗದಲ್ಲಿ ಶ್ವಾನ ಪ್ರದರ್ಶನ ಮತ್ತು ಸ್ಪರ್ಧೆ ಇದ್ರೆ ಅಲ್ಲಿಗೆ ತಮ್ಮ ಪ್ರಮುಖ ನಾಯಿಗಳನ್ನ ಕರೆದುಕೊಂಡು ಹೋಗುವ ಯಂಕಪ್ಪ ಹಲವು ಬಹುಮಾನಗಳನ್ನ ಗೆದ್ದುಕೊಂಡು ಬಂದಿದ್ದಾರೆ. ದೇಶದೆಲ್ಲೆಡೆ ಮುಧೋಳ್ ಶ್ವಾನದ ಸಾಮರ್ಥ್ಯ ಪ್ರದರ್ಶಿಸುತ್ತಿದ್ದಾರೆ. ಈ ಜಿಲ್ಲೆಯಲ್ಲಿ ಹಲವು ಕುಟುಂಬಗಳ ಜೀವನೋಪಾಯವೇ ಈ ಮುಧೋಳ್ ಶ್ವಾನಗಳ ಸಾಕಣೆ.
ನಮ್ಮ ಮುಧೋಳ್ ನಾಯಿ ಮೇಲ್ಗಡೆ ಜೀವನ ಇದೆ ರೀ. ಯಾಕಂದರೆ ಸದ್ಯಕ್ಕೆ ನಾನು 2 ಮಕ್ಕಳನ್ನ ಕುಸ್ತಿಗೆ ಬಿಟ್ಟಿದ್ದೀನಿ ರೀ. ಹೊಳ್ಳಿ ನಮ್ಮ ತಮ್ಮನ ಲಗ್ನ ಮಾಡಿದ್ವಿ ರೀ, ಒಂದು ಜಾಗ ತೊಗೊಂಡೀನಿ ರೀ, ಒಂದು ಮನೆ ಕಟ್ಸಿದ್ದೀನಿ ರೀ. ಆದರೂ ಮನೆ ಕಟ್ಸಿರೋ ಸಹಿತವಾಗಿ ರೀ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾಯಿದ್ದೀನಿ ರೀ. ಯಾಕಂದರೆ ಜಾಗ ಇದಕ್ಕೆ ಮುಧೋಳ್ ಹೌಂಡಿಗೆ ಜಾಸ್ತಿ ಬೇಕಾಗಿದೆ ರೀ. ಕನಿಷ್ಠ ಒಂದು 10 ನಾಯಿಗಳಿಗೆ ರೀ ಒಂದು 4ರಿಂದ 5 ಗುಂಟೆ ಜಾಗ ಇದ್ದರೆ ಅನುಕೂಲ ಆಗುತ್ತೆ ರೀ.
ಬಿಸ್ನೆಸ್ ಅಂತ ನಾವು ಇದನ್ನ ಮಾಡ್ತಾ ಇಲ್ಲ ರೀ, ಬಟ್ ನಮ್ಮ ಜೀವನನೇ ಇದ್ರ ಮೇಲೆ ಇದೆ ರೀ. ಯಾಕಂದ್ರೆ ಅದರಿಂದ ನಾವು ಇದೀವಿ ರೀ. ಕನಿಷ್ಠ ನಮ್ಮ ಮನೆಯಲ್ಲಿ ಒಂದು 15 ಜನ ಇದೀವಿ ನಾವು ರೀ. 15 ಜನ ನಮ್ಮ ಹೊಟ್ಟೆಗೆ ಹಾಕೋದಿದೆ ಒಂದೇ ರೀ.
ಒಂದು ದೊಡ್ಡ ಮರಿಯನ್ನ ಸಾಕ್ಬೇಕು ಅಂದ್ರೆ ದಿನಕ್ಕೆ ಸುಮಾರು 100 ರೂಪಾಯಿಯಿಂದ 150 ರೂಪಾಯಿ ಖರ್ಚು ಬರುತ್ತೆ. ಅಂದ್ರೆ ತಿಂಗಳಿಗೆ ಸುಮಾರು 3,500 ಖರ್ಚಾಗತ್ತೆ. ಆದ್ರೆ ಶ್ವಾನವೊಂದು ವರ್ಷಕ್ಕೆ 2 ಬಾರಿ ಸರಾಸರಿ 8 ಮರಿಗಳನ್ನ ಹಾಕತ್ತೆ. ಹೀಗಾಗಿ ಒಳ್ಳೆಯ ಆದಾಯವನ್ನೇ ಪಡಿತಾ ಇರುವ ಎಂಕಪ್ಪ, ಬಸವರಾಜ್ ಗಸ್ತಿಯವರಂತಹ ಅನೇಕರು ಮುಧೋಳ್ ಶ್ವಾನ ಸಾಕಣೆ ಮೂಲಕ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಈ ಎರಡೂ ಕುಟುಂಬದವರು ದಲಿತ ಸಮುದಾಯಕ್ಕೆ ಸೇರಿದವರು. ಇದೇ ರೀತಿ ಜಿಲ್ಲೆಯ ಪರಿಶಿಷ್ಟರ ಕಲ್ಯಾಣಕ್ಕಾಗಿಯೇ ರೂಪುಗೊಂಡಿದ್ದು ಒಂದು ಯೋಜನೆ. 2014ರಲ್ಲಿ 7 ವರ್ಷದ ಅವಧಿಗೆ ಜಾರಿಗೆ ತರಲಾದ ಈ ಯೋಜನೆ ದಲಿತ ಸಮುದಾಯದ ಬದುಕನ್ನೇ ಬದಲಿಸಿದೆ.
ಇಲ್ಲ, ಈಗ ಪ್ರಾಜೆಕ್ಟಲ್ಲಿ ಅದು SCPTSP ಪ್ರೋಗ್ರಾಮಿಂದನೇ ಇದು ಪ್ರಾಜೆಕ್ಟ್ ಬಂದಿರೋದು. ಹೀಗಾಗಿ ಅದು ಸ್ಪೆಸಿಫಿಕಲಿ SST ಅವ್ರಿಗೆ ಲಭ್ಯ, ಇದನ್ನು ಬೆನಿಫಿಟ್ ಸಿಗಬೇಕಂತಲೇ ಸ್ಕೀಮ್ ಇದ್ದಿದ್ದು. ಮತ್ತು ವಿಶೇಷವಾಗಿ ಏನು ಅಂದರೆ, ಅಂಥ ಜನನೇ ಸ್ವಲ್ಪ ಎಕನಾಮಿಕಲಿ ವೀಕರ್ ಇರ್ತಾರನ್ನೋ ಒಂದು ಕಾರಣಕ್ಕೆ ಅವರು ಮೇಲ್ ಬರಬೇಕು ಈ ಭಾಗದಲ್ಲಿ ವಿಶೇಷವಾಗಿ ಅಂಥೇಳಿ ಅವರನ್ನು ಆಯ್ಕೆ ಮಾಡಿದರು. ಪ್ರತಿ ರೈತರಿಗೂ ಟ್ರೈನಿಂಗನ್ನು ಕೊಟ್ಟು, ಟ್ರೈನಿಂಗ್ ಕೊಟ್ಟ ನಂತರನೇ ಅವರಿಗೆ ಈ ಮುಧೋಳ್ ಹೌಂಡ್ ಸಾಕೋದಕ್ಕೆ ಒಂದು ಪರ್ಮಿಷನ್ ಕೊಟ್ಟಿದ್ದು. ಮುಂಚೆ ಈ ಬ್ರೀಡು ಒಂದು ಮರಿಗೆ 5,000 ಆಯಿತು, ಆಮೇಲೆ 6,000 ಆಯಿತು, 8,000 ಆಯಿತು. ಈಗ ನಮ್ಮ ಯೂನಿವರ್ಸಿಟಿಯಿಂದನೇ ಇದಕ್ಕೆ ಒಂದು ಮರಿಗೆ 12,500 ಫಿಕ್ಸ್ ಮಾಡಿದ್ದಾರೆ. ಸೊ ಪ್ರೈವೇಟಲ್ಲಿ ಅದಕ್ಕೆ ಇನ್ನೂ ಒಳ್ಳೆ ಬೆಲೆನೇ ಸಿಗುತ್ತೆ ಅವರಿಗೆ.
ಯೋಜನೆ ಪ್ರಾರಂಭವಾದಾಗ 244 ಬ್ರೀಡರ್ಗಳನ್ನ ಗುರುತಿಸಿ ತಲಾ 2 ಮರಿಗಳನ್ನ ನೀಡಲಾಗಿತ್ತು. ಅವರಲ್ಲಿ ಸುಮಾರು 100 ಫಲಾನುಭವಿಗಳು breeding ಮುಂದುವರಿಸಿದ್ದಾರೆ. ಈ ಯೋಜನೆ ಪ್ರಾರಂಭ ಆಗೋದಕ್ಕೂ ಮುನ್ನ ಮುಧೋಳ ಶ್ವಾನಗಳ ಸಂಖ್ಯೆ 200 ಇತ್ತು. ಈಗ ಮುಧೋಳ ತಾಲೂಕು ಒಂದರಲ್ಲಿಯೇ 800ಕ್ಕೂ ಹೆಚ್ಚು ಈ ತಳಿಯ ನಾಯಿಗಳಿದ್ರೆ Karnataka ದಾದ್ಯಂತ 1500 ಮುಧೋಳ್ ಬೇಟೆ ನಾಯಿಗಳಿವೆ. ಮುಧೋಳ್ ತಳಿಯ ಸಂರಕ್ಷಣೆಗೆ ನೆರವಾದ ಸಾಕಣೆದಾರರ ಬದುಕನ್ನು ಹಸನಾಗಿಸಿದ ಈ ಯೋಜನೆಯನ್ನು ಕಾರ್ಯಗತಗೊಳಿಸಿದ್ದು ಮುಧೋಳದ ತಿಮ್ಮಾಪುರದಲ್ಲಿರುವ ಈ ಶ್ವಾನ ಸಂಶೋಧನಾ ಹಾಗೂ ಮಾಹಿತಿ ಕೇಂದ್ರ. 2009ರಿಂದ ಪ್ರಾರಂಭವಾಗಿರುವ ಈ ಕೇಂದ್ರದಲ್ಲಿ ಶ್ವಾನಗಳ ಸಂತಾನಾಭಿವೃದ್ಧಿ, ಪಾಲನೆ, ಪೋಷಣೆ ನಡೆಯುತ್ತೆ. ಸದ್ಯ ಈ ಕೇಂದ್ರದಲ್ಲಿ 29 ಹೆಣ್ಣು ಹಾಗೂ 9 ಗಂಡು ಸೇರಿ ಒಟ್ಟು 38 ನಾಯಿಗಳಿವೆ. ಇವುಗಳದ್ದು ಶಿಸ್ತುಬದ್ಧ ದಿನಚರಿ. ನಿತ್ಯ ಬೆಳಿಗ್ಗೆ 7:30ರಿಂದ 8:15 ಇವುಗಳಿಗೆ ವ್ಯಾಯಾಮ.
8:30 ಊಟದ ಸಮಯ. 11 ಗಂಟೆವರೆಗೆ ಇವುಗಳ ಸ್ಥಳವನ್ನ ಸ್ವಚ್ಛಗೊಳಿಸಲಾಗತ್ತೆ. ಪ್ರತಿ 4 ದಿನಗಳಿಗೊಮ್ಮೆ ಸ್ನಾನ ಮಾಡಿಸಲಾಗತ್ತೆ. ನಂತರ ಮಧ್ಯಾಹ್ನ 12ರಿಂದ ಸಂಜೆ 5 ನಿದ್ದೆಗೆ ಮೀಸಲು. 5ರಿಂದ 6 ಮತ್ತೆ ವಾಕಿಂಗ್ ಮಾಡತ್ವೆ. ರಾತ್ರಿ 7ಕ್ಕೆ ಊಟ, ನಂತರ ನಿದ್ದೆ ಇವುಗಳ ದಿನಚರಿ. ಭಾರತೀಯ ಸೇನೆಗೆ ಆಯ್ಕೆಯಾಗುವ ಹಂತದಲ್ಲಿರುವ ಮುಧೋಳ್ ಶ್ವಾನ ಪ್ರಧಾನಿ ನರೇಂದ್ರ ಮೋದಿಯವರ ವಿಶೇಷ ಭದ್ರತಾ ತಂಡ ಅಂದ್ರೆ ಎಸ್ಪಿಜಿಯಲ್ಲಿಯೂ ಸ್ಥಾನ ಪಡೆದಿದೆ. ಮುಧೋಳ್ ನಾಯಿಗಳು ಯಾಕಿಷ್ಟು ಫೇಮಸ್, ಅದ್ಯಾವ ಲಕ್ಷಣಗಳು ಇವುಗಳಿಗೆ ಇಂಥ ಹೆಸರನ್ನ ತಂದುಕೊಟ್ಟಿವೆ ಎಂದು ನೋಡಿದಾಗ, ತೆಳುವಾದ ಹೊಟ್ಟೆ, ಅಗಲವಾದ ಎದೆ ಭಾಗ ಈ ಶ್ವಾನದ ಪ್ರಮುಖ ಲಕ್ಷಣ. ಬೇರೆ ಶ್ವಾನಗಳ ರೀತಿ ಇದಕ್ಕೆ ಕೊಬ್ಬು ಹೆಚ್ಚಿರೋದಿಲ್ಲ. ಈ ಕಾರಣದಿಂದಲೇ ವೇಗವಾಗಿ ಓಡೋದಕ್ಕೆ, ಜಿಗಿಯೋದಕ್ಕೆ ಬೇಕಾದ ಮೈಕಟ್ಟನ್ನ ಇದು ಹೊಂದಿದೆ. ಅಲ್ಲದೆ ಸಾಮಾನ್ಯ ನಾಯಿಗಳಿಗೆ ಹೋಲಿಸಿದ್ರೆ ಇದರ ಕಣ್ಣುಗಳು 280 ಡಿಗ್ರಿಯವರೆಗೆ ಹಿಂದೆ ನೋಡುವ ಶಕ್ತಿಯನ್ನ ಹೊಂದಿದ್ದು ವಿಜಿಲೆನ್ಸ್ಗೆ ಹೇಳಿ ಮಾಡಿಸಿದ ಶ್ವಾನ ಇದು.
ಬೇಸಿಕಲಿ ನಾವು ಸೈಟ್ ಹೌಂಡ್ ಅಂತ ಕರಿತೀವಿ. ಈ ಸೈಟ್ ಹೌಂಡ್ ಹೇಗೆ ಅಂದರೆ, ಒಂದು ಮೈನ್ಯೂಟ್ ಏನಾದರೂ ಒಂದು ಮೂಮೆಂಟ್ ಆಗ್ತಾ ಇದ್ದರೂ ಕೂಡ ಅದು ಭಾರಿ ಬೇಗನೆ ಕಂಡುಹಿಡಿಯುತ್ತೆ. ಅದಕ್ಕೆ ಇದಕ್ಕೂ ಸರ್ವೆಲೆನ್ಸ್ಗೆ ತುಂಬ ಯೂಸ್ ಆಗುವಂಥ ಬ್ರೀಡ್ ಇದು. ಅದಕ್ಕೆ indianarmy ಅವ್ರು ಏನು ಮಾಡ್ತಾರೆ ಅಂದರೆ, ಎಲ್ಲೇ ನುಸುಳುಕೋರರು ಇರ್ತಾರೆ, ಅವರು ಎಲ್ಲ ಓಡಾಟ ಇದ್ದರೆ, ಎಲ್ಲರೂ ಮೂಮೆಂಟ್ಸ್ ಇದ್ದರೆ ಅತಿ ವೇಗವಾಗಿ ಇದು ಕಂಡುಹಿಡಿಯುತ್ತೆ. ಸ್ವಲ್ಪ ಮೂಮೆಂಟ್ ಕಾಣಿಸಿದ್ರು ಸಾಕು, ಇದು ಬೊಗಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರಿಂದನೇ ಇದು ಆರ್ಮಿಗೆ ಫಿಟ್ ಆಗಿದೆ.
ಅಂದ್ಹಾಗೆ ಈ ಶ್ವಾನಕ್ಕೆ ವಿಶಿಷ್ಟ ಇತಿಹಾಸವೂ ಇದೆ. ಮುಧೋಳದ ರಾಜನೊಬ್ಬನಿಗೆ ಬೇಟೆಗೆ ತೆರಳೋದೆಂದ್ರೆ ಅಚ್ಚುಮೆಚ್ಚು. ಅವನು ಮುಧೋಳದಲ್ಲೇ ಇದ್ದ ಕಾವಲು ನಾಯಿಗಳನ್ನ ಗ್ರೇ ಹೌಂಡ್ ಶ್ವಾನಗಳ ಜೊತೆ ತಳಿ ಅಭಿವೃದ್ಧಿಪಡಿಸಿದ. ಹೀಗಾಗಿ ಸಹಜವಾಗಿ ಈ ತಳಿಯು ಗ್ರೇ ಹೌಂಡ್ನ ವೇಗ ಮತ್ತು ಸ್ಥಳೀಯ ಕಾವಲು ನಾಯಿಯ ಸಾಮರ್ಥ್ಯವನ್ನ ಪಡೆದುಕೊಳ್ತು. ಈ ರೀತಿ ಬೆಳೆದ ನಾಯಿಗಳೇ ಮುಂದೆ mudholhound ಎನಿಸಿಕೊಂಡವು. ಮುಂದೆ ಮುಧೋಳದ ರಾಜ ಮಾಲೋಜಿರಾವ್ ಘೋರ್ಪಡೆ ಮತ್ತು ಲೆಫ್ಟಿನೆಂಟ್ ನಾನಾ ಸಾಹೇಬ್ ಚಂದನಶಿವ ಅವರು ಈ ತಳಿಯ ಅಭಿವೃದ್ಧಿಯಲ್ಲಿ ವಿಶೇಷ ಪಾತ್ರ ವಹಿಸಿದ್ರು. ಮಾಲೋಜಿರಾವ್ ಅವರು ಇಂಗ್ಲೆಂಡ್ನ ರಾಜ ಐದನೇ ಜಾರ್ಜ್ ಅವರಿಗೆ ಮುಧೋಳ ಶ್ವಾನದ ಮರಿಗಳನ್ನ ಕಾಣಿಕೆಯಾಗಿ ನೀಡಿರುವ ಕುರಿತು ಇತಿಹಾಸದಲ್ಲಿ ಉಲ್ಲೇಖವಿದೆ. ಭಾರತೀಯ ತಳಿಗಳನ್ನ ಗುರುತಿಸುವ ಅಗ್ರಮಾನ್ಯ ಸಂಸ್ಥೆ NBAGRನಿಂದ ಅಂದ್ರೆ National Bureau of Animal Genetic ರಿಸೋರ್ಸ್ನಿಂದ ಇದು ಒಂದು ತಳಿ ಎಂಬ ಪ್ರಮಾಣ ಪತ್ರವನ್ನ ಮುಧೋಳ್ ನಾಯಿಗಳು ಇತ್ತೀಚೆಗೆ ಪಡೆದುಕೊಂಡಿವೆ. ಅಲ್ಲದೆ ಸೇನೆಯಲ್ಲಿ ಕಾರ್ಯನಿರ್ವಹಿಸಲು ಇವು ಎಷ್ಟು ಸಮರ್ಥ ಅನ್ನೋದರ ಬಗ್ಗೆ ಅಂತಿಮ ತೀರ್ಮಾನ ಇನ್ನಷ್ಟೇ ಹೊರಬೀಳಬೇಕಿದೆ.
ಈ ನಡುವೆ ತಿಮ್ಮಾಪುರದಲ್ಲಿನ ಶ್ವಾನ ಸಂಶೋಧನಾ ಸಂಸ್ಥೆ ವರ್ಷಕ್ಕೆ 10 ಲಕ್ಷ ರೂಪಾಯಿ ಆದಾಯ ಗಳಿಸ್ತಿದೆ. ಇಲ್ಲಿಯ ಶ್ವಾನಗಳಿಗೆ ದಿನದಿಂದಲೂ ದಿನಕ್ಕೆ ಬೇಡಿಕೆಯೂ ಹೆಚ್ಚುತ್ತಿದೆ. ಅಸ್ಸಾಂ ರೈಫಲ್ಸ್, ಪೊಲೀಸ್ ಮತ್ತು ಅರಣ್ಯ ಇಲಾಖೆಯಿಂದಲೂ ಪ್ರತಿ ವರ್ಷ ಬೇಡಿಕೆ ಬರ್ತಾ ಇದೆ. ಸಂಸ್ಥೆಯಲ್ಲಿ ಇನ್ನೂ ಒಂದು ಹೆಚ್ಚುವರಿ ಶ್ವಾನ ಮನೆ ನಿರ್ಮಿಸಿಕೊಡ್ಬೇಕು ಮತ್ತು ಶ್ವಾನ ಸಾಕಣೆ ಸಾಮರ್ಥ್ಯ ಹೆಚ್ಚಿಸೋದಕ್ಕೆ ಬೇಕಾದ ಸೌಲಭ್ಯವನ್ನ ಕಲ್ಪಿಸಿಕೊಡ್ಬೇಕು ಎನ್ನುವ ಒತ್ತಾಯವಿದೆ. ಜೊತೆಗೆ ಮುಧೋಳ್ ನಾಯಿ ಬ್ರ್ಯಾಂಡ್ ಅನ್ನು ಮತ್ತಷ್ಟು ಪ್ರಚುರಗೊಳಿಸುವ ಕಾರ್ಯವನ್ನು ಸರ್ಕಾರ ಮಾಡಬೇಕು ಎಂಬ ಒತ್ತಾಯವೂ ನಮ್ಮದು.